ಆತ್ಮೀಯ ವೀಕ್ಷಕರೇ, ಇವತ್ತೊಂದು ವಿನೂತನ ಕಾರ್ಯಕ್ರಮ news time 15 minute. News time 15 ನಿಮಿಷದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾವ ಕಾರ್ಯಕ್ರಮ? ರಾಜಕೀಯ ವಿಶ್ಲೇಷಣೆ ಕಾರ್ಯಕ್ರಮ. ಯಾಕಂದರೆ ಬರುವ ಲೋಕಸಭಾ 17ಕ್ಕೆ ಸಮೀಪ ಬರ್ತಾ ಇದೆ. 17ನೇ ತಾರೀಕು ಮತದಾರ ಇನ್ನೂ ಮೂಢನಾಗಿದ್ದಾನೆ, ಮುಗ್ಧನಾಗಿದ್ದಾನೆ, ತನ್ನ ಗುಪ್ತವನ್ನು ಬಿಟ್ಟುಕೊಡ್ತಾ ಇಲ್ಲ. ಇದೇ ಎಲ್ಲ ಪಕ್ಷದವರಿಗೆ ಒಂದು ಚಿಂತೆಗೀಡು ಮಾಡಿದೆ. ಈಗ belagavi ಲೋಕಸಭೆಯಲ್ಲಿ ಯಾರು ಮುಂದು? ಸಮೀಕ್ಷೆಯಲ್ಲಿ ನೋಡಿದರೆ ಎಲ್ಲ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮದಲ್ಲಿ ತಾವು ನೋಡ್ತಾ ಇರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ satish jarkiholi ಮುಂದು. ಪ್ರತಿಯೊಬ್ಬರನ್ನು ಕೇಳಿದರೆ satish jarkiholi, satish jarkiholi ಅಂತಾರೆ. ಅಬ್ಬರದ ಪ್ರಚಾರದಲ್ಲಿ ಮುಂದೆ ಯಾರು? BJP ಅವರು. ನೋಡಿ, satish jarkiholi ಅವರನ್ನು ಸೋಲಿಸಲಿಕ್ಕೆ BJP karnataka ರಾಜ್ಯದ ಘಟಾನುಘಟಿಗಳು, ಎಂತೆಂಥ ಮಂತ್ರಿಗಳು, ಶಾಸಕರು ದಂಡವೇ ಇಲ್ಲಿ ಬೆಳಗಾವಿಯಲ್ಲಿ ತಳ ಊರಿದೆ, ವಾಸ್ತವ್ಯ ಹೂಡಿದೆ. ಪ್ರತಿ ಕ್ಷೇತ್ರದಲ್ಲಿಯೂ ನಾಲ್ಕು ನಾಲ್ಕು ಮಿನಿಸ್ಟರ್ಗಳು ಅಡ್ಡಾಡ್ತಾ ಇದ್ದಾರೆ. ಇವತ್ತು ಕೇಂದ್ರ ಪ್ರಹ್ಲಾದ್ ಜೋಶಿ ಅವರು ರಾಷ್ಟ್ರೀಯ ನಾಯಕರು, ಕೇಂದ್ರ ಮಂತ್ರಿಗಳು, ಅವರು ಸಹಿತ ಒಂದು ಸಣ್ಣ ಸಣ್ಣ ಹಳ್ಳಿಯಲ್ಲಿ ತಿರುಗಾಡ್ತಾರಂದರೆ satish jarkiholi ಬಲಾಢ್ಯ ವ್ಯಕ್ತಿ ಅಂತ ತಿಳ್ಕೊಂಡಿದ್ದಾರೆ ಅವರು. ಆದರೆ ಇಲ್ಲಿ ಒಂದು ಅಂಶ ಗಮನಕ್ಕೆ ನೀವು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಜನ, belagavi ಲೋಕಸಭೆ ಜನ ಯಾವಾಗಲೂ ಕೆಲಸಗಾರನಿಗೆ ಮತ ನೀಡ್ತಾ ಬಂದಿದ್ದಾರೆ. ಕೆಲಸಗಾರ, ಇಲ್ಲಿ ಪಕ್ಷಕ್ಕಿಂತಲೂ ಕೆಲಸಗಾರ ಯಾರು? ಈಗ ನೋಡಿ, ಸುರೇಶ್ ಅಂಗಡಿಯವರು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದರು belagavi ಜಿಲ್ಲೆಯಲ್ಲಿ. ಅವರು ತಮ್ಮ ಏನೇನು ಮಾಡಿದ್ದಾರೆ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಪ್ರತಿ ಕ್ಷೇತ್ರದಲ್ಲಿಯೂ ಹೈಯೆಸ್ಟ್ belagavi ಗ್ರಾಮೀಣದಲ್ಲಿ ಮಾಡಿದ್ದಾರೆ, ಎಷ್ಟೊಂದು ಕೋಟಿ ಗಟ್ಟಲೆ ಕೊಟ್ಟಿದ್ದಾರೆ. Gokak ಕ್ಕೆ ಯಾವ ದಾಖಲೆ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೊಟ್ಟಿದ್ದು ತೋರಿಸಿಲ್ಲ. ಅದರಲ್ಲಿ ಒಂದೇ ಒಂದು ತೋರಿಸಿದ್ದಾರೆ, ಇಂತಿಷ್ಟು ಕೊಟ್ಟಿದ್ದೀವಿ ಅಂತ. ಈಗ Gokak ತಾಲೂಕಿಗೆ ಸುರೇಶ್ ಅಂಗಡಿ ಅವರು ಏನು ಮಾಡಿದ್ದಾರೆ ಅದನ್ನು ಅಂಕಿಅಂಶದಿಂದ ಅವರು ಪ್ರಕಟಣೆ ಹೊರಡಿಸಿದ್ದನ್ನೇ ತಾವು ನೋಡ್ಬೋದು. ಈಗ ಇಲ್ಲಿ ಮತದಾರ ಎಷ್ಟೊಂದು ತನ್ನ ಗೌಪ್ಯತೆಯನ್ನು ಕಾಪಾಡ್ಕೊಂಡಿದ್ದಾನಂದರೆ ಯಾರನ್ನು ಕೇಳಿದರೂ ನಾವು 17ಕ್ಕೆ ತಿಳಿಸ್ತೀವಿ ಅಂತಾರೆ. ಕೆಲವು ಗ್ರಾಮೀಣ ಭಾಗದ ಯುವಕರಂತೂ ನೇರವಾಗಿ ಹೇಳ್ತಾ ಇದ್ದಾರೆ, ನಾವು satish jarkiholi ಅವರನ್ನು ಆರಿಸಿ ತರ್ತೀವಿ. ಈಗ satish jarkiholi ಅವಲಂಬಿತ ಎಲ್ಲಿ ಆಗಿದ್ದಾರೆ? satish jarkiholi ಅವರು ಗೆಲ್ಲಲಿಕ್ಕೆ ಸಂಪೂರ್ಣ ಕಾರಣೀಕರ್ತ ಯಾರಾಗಬೇಕಂದ್ರೆ, ಅವರಿಗೆ ಗೆಲುವಿನ ದಾರಿ ತೋರಿಸ್ಲಿಕ್ಕೆ ಬಹುಮತ ಮತ್ತು ಲೀಡ್ ಎಲ್ಲಿಂದ ಬರಬೇಕು? ರಾಮದುರ್ಗದಿಂದ 30ರಿಂದ 35 ಸಾವಿರ ಲೀಡ್ ಬರಬೇಕು. ಬೈಲಹೊಂಗಲದಿಂದ ಒಂದು 35-40 ಸಾವಿರ ಬರಬೇಕು. ಗ್ರಾಮೀಣದಿಂದ ಒಂದು 50-60 ಸಾವಿರ ಬಂದರೆ, ನಗರದಿಂದ ಒಂದು 30-40 ಸಾವಿರ ಬಂದರೆ ಎಲ್ಲರ ದೃಷ್ಟಿ Gokak ಅರಬಾವಿ ಮತ್ತು Gokak ಕ್ಷೇತ್ರದ ಮೇಲೆ ಬೀಳುತ್ತೆ. Gokak ಕ್ಷೇತ್ರದ ಮತದಾರ ತನ್ನ ಗೌಪ್ಯತೆಯನ್ನು ಬಿಟ್ಟುಕೊಟ್ಟಿಲ್ಲ. ಆದರೆ ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಈಗಾಗಲೇ ಅಖಾಡಕ್ಕೆ ಬಾಲಚಂದ್ರ jarkiholi ಅವರು ಧುಮುಕಿದ್ದಾರೆ. ಬಾಲಚಂದ್ರ jarkiholi ಅವರು ಎಲ್ಲಿ ಧುಮುಕ್ತಾರೆ ಅಲ್ಲಿ ಸಾಗರೋಪದಾಯಲ್ಲಿ ಜನ ಸೇರ್ತಾರೆ.
ರಮೇಶ್ jarkiholi ಅವರ ಆರೋಗ್ಯ ಸ್ಥಿತಿ ಸರಿಯಿಲ್ಲ, ಅವರು ಸಹಿತ ಅಲ್ಲೇ ಕೂತ್ಕೊಂಡು BJP ಬೆಂಬಲಿಸ್ತಾ ಇದ್ದಾರೆ. ತಮ್ಮ ಕಾರ್ಯಕರ್ತರಿಗೆ ಸೂಚನೆ ಮೌಖಿಕವಾಗಿ ನೀಡ್ತಾ ಇದ್ದಾರೆ. ಅವರ ಅಳಿಯಂದಿರಂತೂ ಗಟ್ಟಿ ಮನಸ್ಸಿನಿಂದ ನೇರವಾಗಿ ಬಸವ ಕಲ್ಯಾಣ ಮಂಟಪ, ಪ್ರಭಾ ಶುಗರ್ ಫ್ಯಾಕ್ಟ್ರಿ ಹೋಗುವ ದಾರಿಯಲ್ಲಿರುವಂಥ ಆ ಸಮುದಾಯ ಭವನದಲ್ಲಿ ಗಟ್ಟಿಯಾಗಿ ಹೇಳಿದ್ದಾರೆ ಅಂಬಿರಾವ್ ಪಾಟೀಲ್, BJPನೇ ಮಾಡೋದು, BJP ಬಿಟ್ಟು ಯಾವುದು ಮಾಡೋದಿಲ್ಲ ಅಂತ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ದಾರೆ. ಇದಕ್ಕೆ ಕಾರ್ಯಕರ್ತರಲ್ಲಿ ಒಂದು ಚೈತನ್ಯದ ಬಿಗ್ ಟಾನಿಕ್ ಬರ್ತಾ ಇದೆ. ಈಗ ಪ್ರಚಾರದಲ್ಲಿ, ಅಬ್ಬರದ ಪ್ರಚಾರದಲ್ಲಿ BJP ಮುಂದು, ಆದರೆ ಸಮೀಕ್ಷೆಯಲ್ಲಿ satish jarkiholi ಮುಂದು. ಈಗ ಕಾಲವೇ ನಿರ್ಣಯಿಸುತ್ತೆ. ಕ್ಷಣ ಕ್ಷಣಕ್ಕೆ ಬದಲಾವಣೆ ಆಗ್ತಾ ಇದೆ, ಕ್ಷಣ ಕ್ಷಣಕ್ಕೆ ಹೊಸ ಹೊಸ ತಿರುವು ಪಡೆತಾ ಇದೆ. ಇಲ್ಲಿ ಕೆಲವು ಪ್ರಜ್ಞಾವಂತ ಮತದಾರರು ಏನು ಹೇಳ್ತಾರೆ, ಈ jarkiholi ಕುಟುಂಬದ ಒಂದು ಒಳ್ಳೆಯ ಕಿರೀಟ satish jarkiholi. Satish jarkiholi ಸಮಾನತೆಯ ಸಾಕಾರ ಮೂರ್ತಿ. ಅನೇಕ ಮಹಾನ್ ಪಿತಾಮಹಗಳ ಜಯಂತಿ ಆಚರಣೆ ಮಾಡಿ ಮಕ್ಕಳಿಗೆ ಒಂದು ಪ್ರಜ್ವಲ ಬೆಳಕನ್ನು ತೋರಿಸ್ತಾ ಇದ್ದಾರೆ. ಒಂದು ಚರ್ಚೆ, ವಿಮರ್ಶೆ, ಚಿಂತನ ಮಂಥನ ಚಾವಡಿಯನ್ನಾಗಿ ಮಾಡಿದ್ದಾರೆ belagavi ಯಲ್ಲಿ ಅವರು. ಅವರ ಸಾಮಾಜಿಕ ಕಾರ್ಯ ಯಾವುದೇ ಜಾತಿ ಧರ್ಮದಿಂದ ಕೂಡಿಲ್ಲ. ಅವರು ಯಾವಾಗಲೂ ಯಾವುದೇ ಜಾತಿಗೆ ಸೀಮಿತಗೊಳ್ಳಲಿಲ್ಲ. ಪ್ರತಿಯೊಂದು ಜಾತಿ ಧರ್ಮದ ಒಂದು ಶೋಷಿತ ವರ್ಗದ ಜನಾಂಗದ ಒಂದು ನಾಯಕನಾಗಿ ಹೊರಹೊಮ್ಮುತ್ತಾ ಇದ್ದಾರೆ satish jarkiholi. ಇಲ್ಲಿ mangala angadi ಅವರಿಗೆ ಪ್ಲಸ್ ಏನಿದೆ, ತಮ್ಮ ಯಜಮಾನರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ರೈಲು ಮಂತ್ರಿಯಾಗಿ ಒಂದು ಪ್ಲಸ್ ಇದೆ, ಅನುಕಂಪದ ಪ್ಲಸ್ ಇದೆ, ಜನ ಕೈ ಹಿಡಿತಾರ. mangala angadiಯವರು ಸಮರ್ಥವಾಗಿ belagavi ಲೋಕಸಭೆಯನ್ನು ಪ್ರತಿನಿಧಿಸಬಹುದಾ? ನಮ್ಮ belagavi ಜಿಲ್ಲೆಯ ಲೋಕಸಭೆಯ ಕೂಗನ್ನು, ಜನತೆಯ ಕೂಗನ್ನು, ದೂರ ದುಃಖ ದುಮ್ಮಾನನ್ನು ಕ್ಷೇತ್ರದ ಅಭಿವೃದ್ಧಿಗಾಗಿ mangala angadiಯವರು ಲೋಕಸಭೆಯಲ್ಲಿ ಹೋರಾಟ ಮಾಡಬಹುದಾ? ಹೋರಾಟ ಮಾಡುವ ಶಕ್ತಿ ಅವರಲ್ಲಿದೆಯಾ? ಒಂದು. ಎರಡನೇದು, ಕೆಲವು ಮತದಾರರು ಹೇಳ್ತಾರೆ ಈಗ ಇದು ಎಲ್ಲ ಹುಬ್ಬಳ್ಳಿ ಧಾರವಾಡದ ಕಂಟ್ರೋಲಿಂಗ್ ಆಗ್ತಾ ಇದೆ belagavi ಲೋಕಸಭೆ, ನಾವೇನೋ ಕೇಳಬೇಕಾದ್ರೆ ಇನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋ ಪರಿಸ್ಥಿತಿ ಆಗುತ್ತೆ. ಇಲ್ಲಿ ಜಗದೀಶ್ ಶೆಟ್ಟರ್ ಅವರು ಕಂಟ್ರೋಲಿಂಗ್ ಮಾಡ್ತಾ ಇದ್ದಾರೆ. ಅನೇಕ ನಮ್ಮ belagavi ಜಿಲ್ಲೆಗೆ ಬಂದಂಥ ಅನೇಕ ಕಚೇರಿಗಳನ್ನು ಸಹಿತ ಅವರು ತೆಗೆದುಕೊಂಡು ಹೋಗಿದ್ದಾರೆ. ಇದು ಒಂದು BJP ಮೇಲೆ ಒಂದು ಆರೋಪ ಪ್ರಜ್ಞಾವಂತ ಮತದಾರ ಹೇಳ್ತಾ ಇದ್ದಾರೆ. ಯಾಕಂದರೆ ಸುವರ್ಣಸೌಧ ಕಟ್ಟಿದ ಮೇಲೆ belagavi ಜಿಲ್ಲೆಗೆ ಎಲ್ಲ ಕಚೇರಿಗಳು ಬರಬೇಕು. ಎಷ್ಟು ಕಾರ್ಯಕರ್ತರು ಇದರ ಬಗ್ಗೆ BJPಯವರು ಪ್ರಯತ್ನ ಪಟ್ಟರು, ಆದರೆ ಇನ್ನೂ ಅಲ್ಲಿ ಅಧಿವೇಶನ ಸಹಿತ ನಡೆಯಲಿಲ್ಲ. ಕಾಂಗ್ರೆಸ್ ಪಕ್ಷ ಇದ್ದಾಗ ಒಂದು 4-5 ಅಧಿವೇಶನ ಆದರೂ ಆಯಿತು, BJP ಬಂದಾಗ ಅಧಿವೇಶನ ಸಹಿತ ಅಲ್ಲಿ ಆಗಲಿಲ್ಲ. ಅದು ಬಿಕೋ ಎನ್ನುತ್ತಿದೆ, ಒಂದು ಬಣಗುಡುತ್ತಿರುವ ಒಂದು ಬೂತ್ ಬಂಗ್ಲೆ ಆಗಿದೆ. ಇದು ಒಂದು ಜನತೆ. ಮತ್ತು ದೇಶಾದ್ಯಂತ ರೈತರ ಆಕ್ರೋಶ ಮುಗಿಲು ಮುಟ್ಟಿದೆ. 6 ತಿಂಗಳಿಂದ ರೈತರು ಕೂತ್ರೆ ಇನ್ನೂವರೆಗೆ ರೈತರು ಬಗ್ಗೆ ಪ್ರಧಾನಮಂತ್ರಿ ಮೋದಿಯವರು ಒಂದು ನೇರವಾಗಿ ಮಾತನಾಡಲಿಕ್ಕೆ ಬಂದಿಲ್ಲ, ಸಂಧಾನದ ರಾಜಿ ಸೂತ್ರ ಅಳವಡಿಸಿಲ್ಲ.
ಅವರ ಬಗ್ಗೆ ಕೇರ್ ಮಾಡಲಿಲ್ಲ, ಅವರ ಬಗ್ಗೆ ಗಮನ ಹರಿಸಲಿಲ್ಲ. ರೊಚ್ಚಿಗೆದ್ದಂಥ belagavi ಜಿಲ್ಲೆಯ ರೈತರು ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿದ್ದಾರೆ. ಅವ್ರು ಯಾವ ತೀರ್ಮಾನ ತಗೋತಾರೆ ಅದು ಒಂದು ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ. ಈಗ ಮೂರನೇದು, ಸಾರಿಗೆ ಸಚಿವರ ಸ್ವಕ್ಷೇತ್ರದಲ್ಲಿಯೂ ಆತ್ಮಹತ್ಯೆ ಪ್ರಕರಣಗಳಾಗ್ತಾ ಇದ್ದಾವೆ. ಸಾರಿಗೆ ಕಂಡಕ್ಟರ್ ಡ್ರೈವರ್ಗಳು karnataka ರಾಜ್ಯದಲ್ಲಿ ಸಾರಿಗೆ ಸಚಿವರು ಸಮರ್ಥವಾಗಿ ಸಾರಿಗೆ ಇಲಾಖೆಯನ್ನು ನಿಭಾಯಿಸಲಿಲ್ಲ. ಅವರೂ ಸಹಿತ ಆ ಮುಷ್ಕರ ನಿರತರಿಗೆ ಕರೆದು ಸಂಧಾನದ ಮುಖಾಂತರ ಅವರಿಗೆ ಒಂದು ಪರಿಹಾರ ಉಪಾಯ ಕೊಡಲಿಲ್ಲ. ಅವರು ಹಾದಿ ಬೀದಿಗೆ ಬಂದಿದ್ದಾರೆ. ಅವರ ಪರಿಸ್ಥಿತಿ ಕರುಣಾಜನಕವಿದೆ. ಎಲ್ಲಿ ನೋಡಿದಲ್ಲಿ ಅವರು ಲಾಠಿ ಚಾರ್ಜ್ಗೆ ಅರೆಸ್ಟ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು karnataka ರಾಜ್ಯದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ. ಮೂರನೇ ಕೆಲವು ಬಡ ಮತದಾರರು ಏನು ಹೇಳ್ತಾರೆ ಇಲ್ಲಿ ನೋಡಿ, ಭಾಳ ಗಮನಿಸಬೇಕಾದಂಥ ಇದೊಂದು ವಿಷಯ. ಇದರ ಮೇಲೆ BJPಗೆ ಹಿಂದೇಟಾಗುತ್ತೆ. ಪ್ರತಿಯೊಂದು ಬಡ ಕೂಲಿಕಾರರು ಇವತ್ತು 300-400 ರೂಪಾಯಿ ತರೋನು, ಎಲ್ಲ ಒಂದು ಶಾಪ್ನಲ್ಲಿ ಕೆಲಸ ಮಾಡೋನು, ಎಲ್ಲ ಒಂದು ಮನೆ ಕೆಲಸ ಮಾಡುವ ಹೆಣ್ಮಗಳು, ಒಂದು ಎಲ್ಲೋ ಒಂದು ನಿರುದ್ಯೋಗಿ ಯುವಕ ಎಲ್ಲ ಒಂದು ಖಾಸಗಿ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಾಗ ಅವನಿಗೆ 400-500 ಸಂಬಳ ಬರುತ್ತೆ. ಆ ಸಂಬಳದಿಂದ ತಿಂಗಳಿಗೆ ಅವನ ಖರ್ಚು ವೆಚ್ಚ ಮನೆ ನಿಭಾಯಿಸ್ಕೊಂಡು ಹೋಗ್ಬೇಕಾಗತ್ತೆ. ಅದರಲ್ಲಿ ಔಷಧ ಉಪಚಾರದ ಖರ್ಚಿರುತ್ತೆ, ವಿದ್ಯುತ್ ಶಕ್ತಿ ಮತ್ತು ಬಾಡಿಗೆ ಮನೆ, ಅವನು ಹೋಗಲಿಕ್ಕೆ ಬರಲಿಕ್ಕೆ ಬರುವ ಅತಿಥಿಗಳು ಸಂಬಂಧಿಕರ ಮನೆಗೆ ಬರ್ತಾರೆ, ಆ ಎಲ್ಲ ಖರ್ಚು ನಿಭಾಯಿಸಲಿಕ್ಕೆ ಅವನು ಅಸಮರ್ಥನಾಗ್ತಾ ಇದ್ದಾನೆ, ಕಂಗಾಲಾಗಿದ್ದಾನೆ. ಅದಕ್ಕೆ ಕಾರಣ ಏನು? ಗಗನಕ್ಕೇರುತ್ತಿರುವ ಬೆಲೆ ಏರಿಕೆ. ನೋಡಿ, 70 ರೂಪಾಯಿಗೆ ಒಂದು ಫಾರ್ಮ್ ಎಣ್ಣೆ ಸಿಗ್ತಿತ್ತು, 1 kg litre ಎಲ್ಲರೂ ತೊಗೊಂಡ್ಕೊಂಡು ಬಂದಿರ್ಬೋದು. ರುಚಿ ಗೋಲ್ಡ್ ಅಂತ ಇತ್ತು, ಫಾರ್ಮ್ ಎಣ್ಣೆ ಒಂದು ಪ್ಯಾಕೆಟ್ ಸಿಗ್ತಿತ್ತು, ಅದು 70 ರೂಪಾಯಿ. ಇವತ್ತು ಅದು 140 ಆಗಿದೆ, ಅಂದರೆ ಡಬಲ್. ಸಿಲಿಂಡರ್ 400ರಲ್ಲಿ ಸಿಗೋದು 900 ಆಗಿದೆ, 840, ಅದು ಡಬಲ್ ಆಗಿದೆ. ಪೆಟ್ರೋಲ್ ಅಂತೂ 100ಕ್ಕಂತೂ ಸೀಮಿತಗೊಂಡಿದೆ. ಡೀಸೆಲು 100ಕ್ಕೆ ಲಗ್ಗೆ ಹಾಕ್ತಾ ಇದೆ. ದಿನಸಿ ಕಾಳು ನೋಡಿ, ತೊಗರಿ ಬೆಳೆ ನೋಡಿ, ಚನ್ನಂಗಿ ಬೆಳೆ ನೋಡಿ, ಉದ್ದಿನ ಬೆಳೆ ನೋಡಿ, ಶಾಬುದಾನಿ ನೋಡಿ. ಎಷ್ಟೋ ಜನ ಶಾಬುದಾನಿ ಗಂಜಿ ಆದರೂ ತಿನ್ಕೊಂಡು ಬದುಕುವಂಥ ಪರಿಸ್ಥಿತಿ ಇರ್ತಿತ್ತು, ಅದು 100ಕ್ಕೆ ಬಂದಿದೆ. ಶೇಂಗಾ ಕಾಳು ನೋಡಿ, ಅವಲಕ್ಕಿ ನೋಡಿ, ರವಾ ನೋಡಿ, ಮೈದಾ ನೋಡಿ, ಗೋಧಿ ನೋಡಿ, ಜೋಳ ನೋಡಿ, ಪ್ರತಿಯೊಂದು ದೈನಂದಿನ ದಿನಸಿ ವಸ್ತುಗಳು ಇವತ್ತು ಮುಗಿಲು ಮುಟ್ಟಿವೆ. ಈ ಎಲ್ಲ ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿದಾಗ ಎಲ್ಲರ ಬಾಯಲ್ಲಿ 100 ದಿನದಲ್ಲಿ ನಾವು ಸಮರ್ಥವಾಗಿ ಬೆಲೆಗಳನ್ನು ಇಳಿಸಲಾಗುವುದು, ಪ್ರತಿಯೊಬ್ಬರಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಚ್ಚೇ ದಿನ ಆಯಂಗೆ ಅಂತ ಒಂದು ಘೋಷಣೆ ಕೂಗಿದ್ರು. ಸ್ವಿಸ್ ಬ್ಯಾಂಕಿನಿಂದ ಹಣ ತಂದು 15 ಲಕ್ಷ ಅಕೌಂಟಿಗೆ ಹಾಕ್ತಾನಂದಿದ್ರು. ನಿರುದ್ಯೋಗಿಗಳಿಗೆ 2 ಕೋಟಿ ಪ್ರತಿ ವರ್ಷ ನಿರುದ್ಯೋಗಿ ಯುವಕರಿಗೆ ಜಾಬನ್ನು ಕೊಡಲಾಗುವುದು, ನೌಕರಿ ಕೊಡಲಾಗುವುದು ಅಂತ ವಾಗ್ದಾನ ಮಾಡಿದರು. ಆ ಪ್ರಣಾಳಿಕೆಯಲ್ಲಿ ಅವರು ಪ್ರಕಟ ಮಾಡಿದರು. ಆ ಪ್ರಣಾಳಿಕೆ ಇವತ್ತು 7 ವರ್ಷ ಆಯಿತು, ಸುಳ್ಳಾಗಿದೆ. ಇದರಲ್ಲಿ ಯುವಕರು ಇವತ್ತು ಎತ್ಕೊಂಡ್ಬಿಟ್ಟಿದ್ದಾರೆ. ಯುವಕರಿಗೆ ಎಂತ ನಾಯಕ ಬೇಕೀಗ?
ಅವನು ಸರ್ಕಾರದಿಂದ ಕಾರ್ಖಾನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಗಲಿಲ್ಲವೆಂದರು, ಕೈಗಾರಿಕೆಗಳನ್ನು ಸರ್ಕಾರದಿಂದ ತರಲಿಲ್ಲವೆಂದರು, ಸ್ವಂತ ಕಾರ್ಖಾನೆ ಮುಖಾಂತರ ಸ್ವಾವಲಂಬನ ಯೋಜನೆ ಮಾಡಲಿಕ್ಕೆ ತಯಾರಾದಂಥ ನಾಯಕ ಬೇಕಾಗಿದ್ದಾನೆ. ಆ ನಾಯಕ ಇವತ್ತು belagavi ಜಿಲ್ಲೆಯಲ್ಲಿ ಏನೇನು ಮಾಡಿದ್ದಾನೆ, ಯಾವ್ಯಾವ ಕಾರ್ಖಾನೆಗಳನ್ನ ಕಟ್ಟಿದ್ದಾನೆ, ಯಾವ ಸಮಾಜ ಸೇವೆಯ ಮುಖಾಂತರ ಇವತ್ತು ಮತ ಬೇಡ್ತಾ ಇದ್ದಾನೆ. ಮತ ಕೇಳಲಿಕ್ಕೆ ಒಂದು ಮುಖ ಬೇಕು, ಮತ ಕೇಳಲಿಕ್ಕೆ ಒಂದು ಹಕ್ಕು ಬೇಕು. ಮತದಾರನಿಗೆ ನೀನೇನು ಮಾಡಿದೀಯಾ? ಮತದಾರ ಇವತ್ತು ಕೇಳ್ತಾ ಇದ್ದಾನೆ, ನನ್ನ ಮನೆಗೆ ಮತ ಕೇಳಲಿಕ್ಕೆ ಬಂದಂಥ ವ್ಯಕ್ತಿ ಅವನು ಎಂಥವನಿರಬೇಕು, ಏನು ಮಾಡಿದಾನೆ ಈ ಸಮಾಜಕ್ಕಾಗಿ, ಈ ಸಾರ್ವಜನಿಕ ಕ್ಷೇತ್ರಕ್ಕಾಗಿ. ಇವತ್ತು ಅದನ್ನು ಅವಲೋಕನ ಮಾಡ್ತಾ ಇದ್ದಾನೆ. ಇದೊಂದು ಸವಿಸ್ತಾರವಾದ ಮಾಹಿತಿ ಇದೆ. belagavi ಜಿಲ್ಲೆಯ ಲೋಕಸಭಾ ಮತದಾರರು ತುಂಬ ಜಾಣರಿದ್ದಾರೆ, ಚಾಣಾಕ್ಷರಿದ್ದಾರೆ. ಆ ಚಾಣಾಕ್ಷ ಮತ್ತು ಜಾಣರು ಜಾಣ ಮತ್ತು ಚಾಣಾಕ್ಷರನ್ನು ಆರಿಸ್ತಿರ್ತಾರೆ. ಇಲ್ಲಿ ಪ್ರಭಾವ ಬಹಳ ಒತ್ತಡ ಬರ್ತಾ ಇದೆ. ಅನೇಕ ಘಟಾನುಘಟಿಗಳು ರಾಷ್ಟ್ರೀಯ ನಾಯಕರು ಬೆಳಗಾವಿಯಲ್ಲಿ ಬೀಡು ಬಿಟ್ಟಿದ್ದಾರೆ. satish jarkiholi ಅಂದರೆ ಎಷ್ಟೇಕೆ ಭಯ. jarkiholi ಕುಟುಂಬದೇ ತನ್ನದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಆ ವೋಟ್ ಬ್ಯಾಂಕ್ ಶಿಥಿಲನ್ನು ಒಡೆಯಲಿಕ್ಕೆ, ಆ ಭದ್ರಕೋಟೆಯನ್ನು ಒಡೆಯಲಿಕ್ಕೆ ಹರಿಬ್ರಹ್ಮನಿಗೂ ಸಾಧ್ಯವಿಲ್ಲ. ಇದು ಮತದಾರನ ಒಂದು ಗುಟ್ಟಿನ ವಿಷಯ. ಯಾಕೆಂದರೆ ಈ ಭಾಗದಲ್ಲಿ ಯಾವಾಗಲೂ ಒಂದು ಏನೋ belagavi ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಸಾಕಾರ ಮೂರ್ತಿಯಾಗಿ ಬೆಳವಣಿಗೆ ಆಗಬೇಕಾದ್ರೆ ಎಲ್ಲರೂ ಬೆರಳು ಮಾಡಿ ತೋರಿಸ್ತಾರೆ jarkiholi ಕುಟುಂಬ. ಈ jarkiholi ಕುಟುಂಬ ಕೌಟುಂಬಿಕ ವಿಷಯ ಬಂದಾಗ ಒಂದಾಗ್ತಾರೆ, ರಾಜಕೀಯ ವಿಷಯ ಬಂದಾಗ ಬೇರೆ ಆಗ್ತಾರೆ. ಇದು ಅವರ ಪ್ರತಿಭಾಷಣದಲ್ಲಿಯೂ ಇದೆ. ಆದರೆ ಒಂದು ಇಲ್ಲಿ ತಮ್ಮದೇ ಆದಂಥ ಅರಬಾವಿ ಕ್ಷೇತ್ರ ಮತ್ತು Gokak ಕ್ಷೇತ್ರದಲ್ಲಿ belagavi ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇಟ್ಕೊಂಡಿದ್ದಾರೆ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಅಥಣಿಯಲ್ಲಿ ಅವ್ರ ವೋಟ್ ಬ್ಯಾಂಕ್ ಹೇಗಿದೆ ನೋಡಿ. ಲಕ್ಷ್ಮಣ್ ಸವದಿ ಅವರನ್ನು ಸೋಲಿಸಿದ್ರು ಅವರು. ಅಲ್ಲಿ ಮಹೇಶ್ ಕುಮಟಳ್ಳಿ ಅವರನ್ನ ಆರಿಸಿ ತಂದಿದ್ರು. ಕಾಗವಾಡದಲ್ಲಿ ಸೋಲಿಸಿದ್ರು, ಅಲ್ಲಿಯೂ ಸಹಿತ ಶ್ರೀಮಂತ್ ಪಾಟೀಲ್ರನ್ನ ಆರಿಸಿ ತಂದರು. ಅಂದ್ರೆ jarkiholi ಕುಟುಂಬದ ಬೇರುಗಳು belagavi ಜಿಲ್ಲೆಗಿಂತಲೂ ಹೆಚ್ಚು karnataka ದಲ್ಲಿಯೂ ಪಸರಿಸಿದೆ. ಇದಕ್ಕೆ ತಕ್ಕ ಉತ್ತರ ಕೊಡ್ತಾನೆ ಮತದಾರ. ಯಾಕೆ ಮತದಾರ ಉತ್ತರ ಕೊಡ್ತಾನೆ? ಇವತ್ತು ಒಂದು ವಿಶ್ಲೇಷಣೆಯೊಂದಿಗೆ ನಾನು ವಿಚಾರ ಮಾಡ್ತಾ ಹೇಳ್ತಾ ಇದ್ದೀನಿ ಈ ವಿಷಯ. ನಾವು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ರಾಮದುರ್ಗು, ಕಟಕೋಳು, ಬೈಲಹೊಂಗಲು, ಗ್ರಾಮೀಣ, belagavi, ನೇಸರ್ಗಿ, ಯರಗಟ್ಟಿ, Gokak, ಅರಭಾವಿ ಪ್ರತಿ ಹಳ್ಳಿಯಲ್ಲಿ ಲೈವ್ ಮುಖಾಂತರ ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿಯೂ 80% ಸತೀಶ್ ಜಾರಕಿಹೊಳಿಗೆ ಹೇಳ್ತಾ ಇದ್ದಾರೆ. ಕೆಲವರು ಕಮೆಂಟ್ ಏನು ಮಾಡ್ತಾರೆ, ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇಲ್ಲ, ಒಬ್ಬ ಹೋರಾಟಗಾರ.
ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತದ ಹೋರಾಟಗಾರ. ನಮ್ಮ ತಲೆಯಲ್ಲಿ ಇವತ್ತು ಬಸವಣ್ಣನವರು ಏನು ದಾರಿ ಮಾಡಿಕೊಟ್ರು ನಮಗೆ, ಬುದ್ಧ ಯಾವ ದಾರಿ ಹೇಳಿಕೊಟ್ಟ, ಅಂಬೇಡ್ಕರ್ ಅವರು ಯಾವ ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ನಮಗೆ ಮಾತನಾಡುವ ಒಂದು ಹಕ್ಕನ್ನು ಕೊಟ್ಟರು, ಇವತ್ತು ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು ಒಂದು ಸಂವಿಧಾನದ ಮುಖಾಂತರ. ಇಂಥ ಪಿತಾಮಹಗಳ ಬಗ್ಗೆ ಇವತ್ತು satish jarkiholi ಮಾಡುತ್ತಿರುವ ಕಾರ್ಯ ನೋಡಿ ನಾವು ಹೊರಟಾಗ್ತೀವಿ. ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಮಾಡ್ತಾರೆ karnataka ದಲ್ಲಿ. ಶಿವಾಜಿ ಮಹಾರಾಜರ ಜನ್ಮಚರಿತ್ರೆ, ಅವರ ಇತಿಹಾಸ, ಸಾಮ್ರಾಜ್ಯ ಏನು, ಅದರ ಬಗ್ಗೆ ಪ್ರಬಂಧ ಇಡ್ತಾರೆ satish jarkiholi. ಅಕ್ಷರದ ಕ್ರಾಂತಿ ಮಾಡಿದ ದೇಶದ ಏಕೈಕ ಮಹಿಳೆ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ದೇಶದ ಪ್ರಥಮ ಶಿಕ್ಷಕಿ, ಅವಳ ಇತಿಹಾಸ ಏನು, ಎಷ್ಟು ತೊಂದರೆ ಬಂದರೂ ಇವತ್ತು ಶಿಕ್ಷಣ ಕ್ರಾಂತಿ ಮಾಡಿ ಇವತ್ತು ದೇಶದಲ್ಲಿ ಸಾವಿತ್ರಿಬಾಯಿ ಫುಲೆ ಯಾರು ಅನ್ನೋದು ತೋರಿಸಿಕೊಟ್ಟಂತ ಈ satish jarkiholi ಕಾರ್ಯ ನೀವು ಮೆಚ್ಕೋತೀರಾ? ಇದನ್ನು ಹೇಳ್ತಾರೆ ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತ ಏನಿತ್ತು, ಮೂಢನಂಬಿಕೆಯಿಂದ ನಮ್ಮನ್ನು ಯಾವ ರೀತಿ ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ, ಅನವಶ್ಯಕವಾಗಿ ಖರ್ಚು ಮಾಡಿ ಇವತ್ತು ನಮ್ಮನ್ನು ದಿವಾಳೆ ಅಂತಸ್ತಿಗೆ ತರ್ತಾ ಇದ್ದಾರೆ. ಹಸಿದವನಿಗೆ ಅನ್ನ ನೀಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇಲ್ಲ. ಅನವಶ್ಯಕ ಪೂಜೆ ಪಾಠಗಾಗಿ ಖರ್ಚು ಮಾಡ್ತಾ ಇದ್ದಾರೆ. ಈ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದಂಥ ಏಕೈಕ ನಾಯಕ ಅಂದರೆ satish jarkiholi. ಕೆಲವರು ಕಮೆಂಟ್ ಮುಖಾಂತರ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಪ್ರಚಾರ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ, BJP ಪಕ್ಷದ ಪ್ರಚಾರ ಮಾಡುವುದು ಅವಶ್ಯಕತೆ ಇಲ್ಲ. BJP ಅವರು ಮಾಡುತ್ತಿರುವ ಕಹಿ ಘಟನೆಗಳ ಬಗ್ಗೆ ಬಹಿರಂಗಪಡಿಸೋದು, ಕಾಂಗ್ರೆಸ್ನವರು ಮಾಡಿದಂಥ ಅಹಿತಕರ ಘಟನೆಗಳನ್ನ ಬಹಿರಂಗಪಡಿಸೋದು ಈ No.1 ಚಾನಲ್ದು ಯಾವಾಗಲೂ ಧ್ಯೇಯ ಕರ್ತವ್ಯ. ನಿಜಾಂಶ ಹೇಳೋದು, ಅದು ಚುರುಕು ಯಾರಿಗೆ ಹತ್ತುತ್ತೆ, ಅದು ಬಿಸಿ ಯಾರಿಗೆ ಮುಟ್ಟುತ್ತೆ, ಅದು ನಿಮ್ಮ ಬಿಟ್ಟು ವಿಷಯ. ಇಲ್ಲಿ ಯಕ್ಷ ಪ್ರಶ್ನೆ, ಸತ್ಯವಾದ ಪ್ರಶ್ನೆ ಏನಿದೆ ಅಂದರೆ, ಇಲ್ಲಿ ಜನನಾಯಕ ಯಾರು ಬೇಕು, ಜನನಾಯಕ ಎಂಥವನಿರಬೇಕು. ಇವತ್ತು karnataka ರಾಜ್ಯದಲ್ಲಿ, karnataka ಸರ್ಕಾರದಲ್ಲಿ BJP ಇದೆ, ಕೇಂದ್ರದಲ್ಲಿ BJP ಇದೆ. ಎಷ್ಟೊಂದು ಆಡಳಿತ ಯಂತ್ರದ ಇಲ್ಲಿ ಒತ್ತಡ ಮತ್ತು ಪ್ರಭಾವ ನಡೀತಾ ಇದೆ. ಅದನ್ನು ಪ್ರತಿಯೊಂದು ಮತದಾರ ನೋಡ್ತಾ ಇದ್ದಾನೆ. ಆದರೆ ಮತದಾರ ತನ್ನ ಗುಟ್ಟನ್ನು 17ನೇ ತಾರೀಕಿಗೆ ಬಯಲ್ಪಡಿಸ್ತಾನೆ. ಸಮೀಕ್ಷೆ ಮತ್ತು ಲೈವ್ ಮುಖಾಂತರ ಈಗಾಗಲೇ ರಿಸಲ್ಟ್ ಓಪನ್ ಆಗಿದೆ. ಆ ರಿಸಲ್ಟ್ ಎತ್ತು ಸಾಗುತ್ತೆ. ಈಗ ರಾಮದುರ್ಗ ಮತ್ತು ಬೈಲಹೊಂಗಲು, ಗ್ರಾಮೀಣ belagavi, ಯರಗಟ್ಟಿ ಅಂತ ದೊಡ್ಡ ಪ್ರಮುಖ ನಗರ, ಮೂಡಲಗಿ, Ghataprabha, ಮಲ್ಲಾಪುರ್, PG, Pamaldini, Badigwad ಇಂಥವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಎಂತಿಂಥ ಘಟಾನುಘಟಿಗಳು ಇವತ್ತು BJPಯ ಪರವಾಗಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರು ಮನೆ ಮನೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ವ್ಯಕ್ತಿ ಯಾರಂದ್ರೆ, ನಿದ್ದೆಗೆಡಿಸಿದ ವ್ಯಕ್ತಿ ಯಾರಂದ್ರೆ satish jarkiholi. Satish jarkiholi ಅವರ ಬಗ್ಗೆ ಯಾರು ಬಂದಿದ್ದಾರೆ? ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದಿದ್ದಾರೆ, SR Patil ಅವರು ಬಂದಿದ್ದಾರೆ, ಅವರ ಕಾಂಗ್ರೆಸ್ನವರು ಬಂದಿದ್ದಾರೆ. ಆದರೆ ನೂರಾರು ಲೀಡರ್ಗಳು, ನೂರಾರು ಮಂತ್ರಿಗಳು, ನೂರಾರು ಹಿರಿಯ ನಾಯಕರು ಕಾಂಗ್ರೆಸ್ಸಿನಿಂದ ಯಾರು ಬರಲಿಲ್ಲ, BJPಯಿಂದ ಮಾತ್ರ ಬರ್ತಾ ಇದ್ದಾರೆ. ಪ್ರತಿ ಗಲ್ಲಿ ಗಲ್ಲಿಗೆ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳು ಒಂದು ಸಣ್ಣ ಸಣ್ಣ ಮನೆಗೆ ಹೋಗಿ ಗಲ್ಲಿಗೆ ಹೋಗಿ ಕೈ ಮುಗಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ನಿರ್ಮಾಣ ಮಾಡಿದವರು ಯಾರು? satish jarkiholi ಬಗ್ಗೆ ಎಷ್ಟೊಂದು ಏಕೆ ಭಯ? ನೀವು ನೇರ ಚುನಾವಣೆ ಮುಖಾಂತರ ಮಾಡಿ. ಮುಖ್ಯಮಂತ್ರಿ ಯಡಿಯೂರಪ್ಪ ಎರಡನೇ ಸಾರಿ ಬರ್ತಾ ಇದ್ದಾರೆ belagavi ಎಷ್ಟೊಂದು ಇದನ್ನು ಚುಕ್ಕಾಣಿ ಹಿಡೀಲಿಕ್ಕೆ. ಯಾಕೆಂದ್ರೆ ಒಂದು ಭಯ ಕಾಡ್ತಾ ಇದೆ, belagavi ಏನಾದರೂ ಕಳ್ಕೊಂಡ್ಬಿಟ್ರೆ ಮುಖ್ಯಮಂತ್ರಿ ಸ್ಥಾನ ಕಳ್ಕೊಳ್ಬೇಕಾಗತ್ತೆ. ಇದನ್ನು ಹೈಕಮಾಂಡ್ ಏನಾದರೂ ನಿರ್ದೇಶನ ನೀಡಿರ್ಬೋದು. ಇಲ್ಲಿ belagavi ಯ 18 ಶಾಸಕರು, ಇದರಲ್ಲಿ BJPಯ ಬಹುಮತ ಶಾಸಕರಿದ್ದವರು ನಾಳೆ ಯಡಿಯೂರಪ್ಪನ ಬದಲಾವಣೆ ಮಾಡಲಿಕ್ಕೆ ಕೂಗೆ ಬಸ್ತಾರ. ಈಗಾಗಲೇ ಮೇ 2ರಂದು ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಯತ್ನಾಳ್ ಘಂಟಾಘೋಷವಾಗಿ ಕೂಗ್ತಾ ಇದ್ದಾರೆ. ಪಂಚಮಶಾಲಿ ಜನಾಂಗ ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ? ಅವರಿಗೆ 2A ಮೀಸಲಾತಿ ಕೊಡಲಿಲ್ಲ. ಲಕ್ಷಾಂತರ ಜನರು ಅವರು ಸತ್ಯಾಗ್ರಹ ಮಾಡಿದರು ಜೈ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ. ಎಷ್ಟೊಂದು ಅದರಲ್ಲಿ ಪಂಚಮಶಾಲಿ ಲೀಡರ್ಗಳಿದ್ರು. ಆ 2A ಮೀಸಲಾತಿಗಾಗಿ ತೊಡಕನ್ನು ಯಾರು ಹಾಕಿದರು? ಅದನ್ನು ಸಹಿತ ಯತ್ನಾಳ್ ಅವರು ಘಂಟಾಘೋಷವಾಗಿ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ belagavi ಯ ಜನತೆ, belagavi ಯ ಪ್ರಮುಖ ಕೋಮು ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ? ಇಲ್ಲಿ ಕೆಲಸಗಾರ ಮುಖ್ಯನೋ ಪಕ್ಷ ಮುಖ್ಯನೋ? ನಿರ್ಣಯ ಕೊಡೋದು ಮತದಾರನ ಮೇಲಿದೆ. ಎಲ್ಲರ ದೃಷ್ಟಿ ಮತದಾರನ ಮೇಲಿದೆ. ಇವತ್ತು ಎಲ್ಲರ ಕಣ್ಣು ಇಡೀ ಭಾರತ belagavi ನೋಡ್ತಾ ಇದೆ. ಯಾಕೆಂದ್ರೆ belagavi ಕಾಂಗ್ರೆಸ್ ಏನಾದರೂ ಗೆದ್ದು ಬಂದ್ರೆ ಭಾರತ ದೇಶದ ಒಂದು ಮುಂದಿನ ಲೋಕಸಭಾ ಚುನಾವಣೆಗೆ ಒಂದು ಚುಕ್ಕಾಣಿಯ ಸ್ಟಾರ್ಟ್ ಆಗುತ್ತೆ, ಇದೊಂದು ಖಾತೆ ಪ್ರಾರಂಭ ಆಗುತ್ತೆ. ಅದಕ್ಕೆ satish jarkiholi ಒಂದು ನಾಂದಿ ಹಾಡ್ತಾರೆ. ಇದೊಂದು ಎತ್ತರದ ಒಂದು ಗುಡ್ಡ ಹಾಗೆ ನೋಡ್ತಾ ಇದ್ದಾರೆ belagavi. ಎಲ್ಲರ ಕಣ್ಣು ಪದೇ ಪದೇ ಪಿನ್ ಟು ಪಿನ್ ಇಲ್ಲಿಯ ವಿಷಯಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಬರುವ 4 ದಿನಗಳಲ್ಲಿ ಯಾವ ತೋಳ್ಬಲ ಹಣಬಲ ಕೆಲಸ ಮಾಡುತ್ತೆ, ಅದಕ್ಕೆ ಮತದಾರ ಜಾಗೃತ ಆಗಬೇಕು. ನಮಗೆ ಒಳ್ಳೆಯ ಅಭ್ಯರ್ಥಿಯನ್ನು ಆರಿಸಿ ಕಳಿಸ್ಬೇಕು. ಯಾವ ಹಣ ಮತ್ತು ಹೆಂಡದ ಆಸೆಗಾಗಿ ಬಲಿಯಾಗದೆ, ಯಾವುದೇ ಪ್ರಭಾವ ಒತ್ತಡಕ್ಕೆ ಬಲಿಯಾಗದೆ ನಮಗೆ ನೇರವಾಗಿ ಸಿಗುವ ಒಂದು ಅಭ್ಯರ್ಥಿ ಬೇಕು. ಅದು BJP ಇರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು. ನಿಮ್ಮ ನಿರ್ಣಯವೇ ಕೊನೆ, ನಿಮ್ಮ ಮತ ನಿಮ್ಮ ಹಕ್ಕು. ನಾವು ಮತ್ತೆ ಪಿನ್ ಟು ಪಿನ್ ಹೆಚ್ಚಿನ ಸುದ್ದಿಯೊಂದಿಗೆ ಮತ್ತೆ ಬರ್ತೇನೆ. ಎಷ್ಟೋ ಜನರು ಇವತ್ತು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದಾರೆ. ಇನ್ನು ಒಳ್ಳೊಳ್ಳೆ ಸುದ್ದಿಯೊಂದಿಗೆ ಬರ್ತೇನೆ. ನೀವು No.1 channel follow ಮಾಡಲಿಲ್ಲ ಅಂದರೆ No.1 channel ಮೊದಲು ಫಾಲೋ ಮಾಡಿ. ಯೂಟ್ಯೂಬ್ದಲ್ಲಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.